BJPಯ 5ಕ್ಕೆ 5 ಅಸ್ತ್ರಗಳು ಫ್ಲಾಪ್, modi ಸರ್ಕಾರಕ್ಕೆ 0 ಅಂಕ.
Modi ಗೌರ್ಮೆಂಟ್ಗೆ 11.
ಜೀರೋ.
ಈಗೇನ್ ಮಾಡ್ತಾರೆ ರಾಜ್ಯ ಬಿಜೆಪಿಗರು?
ಪೊಲಿಟಿಕಲ್ ಆಗಿ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ.
ಸರ್ಕಾರವನ್ನ ಹಣಿಯೋಕೆ BJPಯ ಬತ್ತಳಿಕೆಯಲ್ಲಿದ್ದ 5ಕ್ಕೆ 5 ಅಸ್ತ್ರಗಳು ಫ್ಲಾಪ್ ಆದ್ವಾ? ಕೇಂದ್ರದ modi ಸರ್ಕಾರಕ್ಕೆ ಸಿಕ್ಕಿದ್ದು ಬರೀ 0 ಅಂಕನ. ಬಂದ ದಾರಿಗೆ ಸುಂಕ ಇಲ್ಲದಾಗ ರಾಜ್ಯ BJP ನಾಯಕರು ಈಗೇನ್ ಮಾಡ್ತಾರೆ? ರಾಜಕೀಯ ಲಾಭಕ್ಕಾಗಿ ಮತ್ತೆ ಹಳೆ ಸುಳ್ಳು ಪುಳ್ಳುಗಳನ್ನೇ ಪೋಣಿಸುತ್ತಾರಾ? ಅಷ್ಟಕ್ಕೂ ಫ್ಲಾಪ್ ಆದ ರಾಜ್ಯ BJPಯ 5 ಅಸ್ತ್ರಗಳಾದ್ರೂ ಯಾವುವು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪ್ರಯಾಗ್ರಾಜ್ನಲ್ಲಿ ಹಲವು ಸಲ ನಡೆದ ಕಾಲ್ತುಳಿತದಲ್ಲಿ ಸಾಕಷ್ಟು ಜನ ಸಾವನ್ನಪ್ಪಿದ್ರು. ಪಹಲ್ಗಾಮ್ ಉಗ್ರ ದಾಳಿಯ ವೇಳೆ ಇಂಟೆಲಿಜೆನ್ಸ್ ಎಚ್ಚರಿಕೆಯ ವರದಿಯನ್ನ ಕೊಟ್ಟಿದ್ರು, ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡಿರಲಿಲ್ಲ. ಇದರಿಂದ ಪ್ರವಾಸಕ್ಕೆ ಹೋಗಿದ್ದ 26 ಪ್ರವಾಸಿಗರು ಬಲಿಯಾಗಿದ್ರು. ಆದ್ರೆ ಈ ಪ್ರಕರಣದಲ್ಲಿ ಜೀವ ಕಳೆದುಕೊಂಡಿದ್ದವರದ್ದು ಜೀವನೇ ಅಲ್ವಾ? ಅವರ ಸಾವಿಗೆ ಪರೋಕ್ಷವಾಗಿ ಕಾರಣವಾದ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ BJP ನಾಯಕರು ತುಟಿ ಬಿಚ್ಚಿರ್ಲಿಲ್ಲ. ಆದ್ರೆ ಕರ್ನಾಟಕದಲ್ಲಿ congress ಸರ್ಕಾರವಿದ್ದು ಸರ್ಕಾರದ ಮೇಲೆ ಗೂಬೆ ಕೂರಿಸಬೇಕು ಅನ್ನೋ ಇಂಟೆನ್ಷನ್ ಇಂದ ರಾಜ್ಯ BJP ನಾಯಕರು ಮುಗಿಬಿದ್ದಿದ್ದಾರೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನಡೆದ ಕಾಲ್ತುಳಿತದಲ್ಲಿ ತಮಗೆ ಸಿಗೋ ಪ್ರತಿ ಸಣ್ಣ ಅಸ್ತ್ರವನ್ನ ಸರ್ಕಾರದ ಮೇಲೆ ಪ್ರಯೋಗಿಸುತ್ತಿದ್ದಾರೆ. ಆದ್ರೆ ಆ ಎಲ್ಲ ಅಸ್ತ್ರಗಳು ಹೊಳೆಯಲ್ಲಿ ತೊಳೆದ ಹುಣಸೆ ಹಣ್ಣಿನಂತಾಗಿವೆ. ಹಾಗಾದ್ರೆ ಯಾವುವು ಅಸ್ತ್ರಗಳು ಅಂತ ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. BJP ಫ್ಲಾಪ್ ಅಸ್ತ್ರ ನಂಬರ್ 1, ಜನರನ್ನ ಎತ್ತಿ ಕಟ್ಟೋದು. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನಡೆದ ಕಾಲ್ತುಳಿತದಲ್ಲಿ 11 ಮಂದಿ ಸಾವನ್ನಪ್ಪಿದ್ರು. ಇದು ಘೋರ ದುರಂತ, ನಡೆಯಬಾರದಿತ್ತು, ಆದ್ರೆ ನಡೆದು ಹೋಗಿದೆ. ಆದ್ರೆ ಆ ಸಾವನ್ನ ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳೋದಕ್ಕೆ ಮುಂದಾಗಿರೋ ಕಮಲದಳ ನಾಯಕರು ಜನರನ್ನ ಭಾವನಾತ್ಮಕವಾಗಿ ಸೆಳೆಯಲು ಮುಂದಾಗಿದ್ದಾರೆ. ಹೀಗಾಗಿನೇ ಘಟನೆ ನಡೆದು ವಾರ ಕಳೆದರೂ ಬಿಟ್ಟು ಬಿಡದಂತೆ ಪ್ರತಿಭಟನೆಗಳನ್ನ ಮಾಡ್ತಿದ್ದಾರೆ. ಇದು ಸರ್ಕಾರಿ ಪ್ರಾಯೋಜಿತ ಕೊಲೆ ಅಂತೇಳಿ ವಿಪಕ್ಷಗಳ ನಾಯಕರು ಆರೋಪಿಸುತ್ತಿದ್ದಾರೆ. ಆದ್ರೆ modi ಸರ್ಕಾರದ ಭದ್ರತಾ ವೈಫಲ್ಯದಿಂದ ಪಹಲ್ಗಾಮ್ನಲ್ಲಿ 26 ಮಂದಿ ಸಾವನ್ನಪ್ಪಿದಾಗ BJP ನಾಯಕರು ಅದನ್ನ ಕೇಂದ್ರ ಸರ್ಕಾರದ ಪ್ರಾಯೋಜಿತ ಕೊಲೆಗಳು ಅಂತೇಳಿ ಅದ್ಯಾಕೆ ಟೀಕಿಸಿಲ್ಲ ಅನ್ನೋದು ಜನಸಾಮಾನ್ಯರನ್ನ ಕಾಡ್ತಿದೆ. ಹೀಗಾಗಿ ರಾಜ್ಯ ಸರ್ಕಾರದ ವಿರುದ್ಧ ಜನರನ್ನ ಎತ್ತಿ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದ BJP ನಾಯಕರ ಮೊದಲ ಅಸ್ತ್ರವೇ ಫ್ಲಾಪ್ ಆಗಿ ಹೋಗಿದೆ. BJP ಫ್ಲಾಪ್ ಅಸ್ತ್ರ ನಂಬರ್ 2, ಪೊಲೀಸರನ್ನ ಎತ್ತಿ ಕಟ್ಟೋದು. RCB ತಂಡದ ವಿಜಯೋತ್ಸವದ ವೇಳೆ ಕಾಲ್ತುಳಿತದಿಂದ ಸಂಭವಿಸಿದ ಸಾವುಗಳಿಗೆ ಮತ್ತು ಅದರ ಹಿಂದಿನ ಅವ್ಯವಸ್ಥೆಗೆ ಸಿಎಂ ಡಿಸಿಎಂಎ ಕಾರಣ ಅಂತೇಳಿ ರಾಜ್ಯ BJP ನಾಯಕರು ಆರೋಪಿಸುತ್ತಿದ್ದಾರೆ. ಈ ಸಂಬಂಧ BJP ನಿಯೋಗ ಕಳೆದ ಶುಕ್ರವಾರ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ದೂರನ್ನ ಸಲ್ಲಿಸಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ BJP MLC N Ravikumar ಅವರು ಏನು ತಪ್ಪು ಮಾಡದ ಪೊಲೀಸರನ್ನ ರಾಜ್ಯ ಸರ್ಕಾರ ಬಲಿ ತೆಗೆದುಕೊಳ್ಳುತ್ತಿದೆ ಅಂತೇಳಿ ಆರೋಪಿಸಿದ್ದಾರೆ. ಜೊತೆಗೆ ಪೊಲೀಸ್ ಇಲಾಖೆ ಹಾಗೂ ಆಯುಕ್ತ ಬಿ ದಯಾನಂದ್ ಅವರು ಕಾರ್ಯಕ್ರಮ ಬೇಡ ಎಂದಿದ್ರು. 3-4 ದಿನ ಬಿಟ್ಟು ಮಾಡುವಂತೆ ಹೇಳಿದ್ರು ಕೇಳಿಲ್ಲ.
ಆದ್ರೂ ಒತ್ತಡ ಹಾಕಿ ಕಾರ್ಯಕ್ರಮ ನಡೆಸಿದ್ದಾರೆ. ಎಲ್ಲ ಅವ್ಯವಸ್ಥೆ, 11 ಜನರ ಬಲಿ, 50ರಿಂದ 60 ಜನರು ಆಸ್ಪತ್ರೆಗೆ ಸೇರುವ ಪರಿಸ್ಥಿತಿ ಬಂದಿರೋದಕ್ಕೆ ಈ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಮತ್ತು ಡಿಸಿಎಂಎ ಕಾರಣ ಅಂತೇಳಿ ಎನ್ ರವಿಕುಮಾರ್ ಆರೋಪಿಸಿದ್ದಾರೆ. ಆದ್ರೆ ಇದಕ್ಕೆ ತಿರುಗೇಟು ಕೊಟ್ಟಿರೋ CM Siddaramaiah, BJP ನಾಯಕರ ಈ ಆರೋಪ ಕಪೋಲ ಕಲ್ಪಿತ. ಈ ವಿಚಾರದಲ್ಲಿ BJP ರಾಜಕೀಯ ಮಾಡುತ್ತಿದೆ. ಈ ಪ್ರಕರಣದಲ್ಲಿ ನಾನು ರಾಜಕೀಯ ಮಾಡೋದಿಲ್ಲ. ಮೇಲ್ನೋಟಕ್ಕೆ ಜವಾಬ್ದಾರಿ ನಿರ್ವಹಿಸಿಲ್ಲದವರ ಬಗ್ಗೆ ಕ್ರಮ ಕೈಗೊಳ್ಳಲಾಗಿದೆ ಅಂತ ಹೇಳಿದ್ದಾರೆ.
ಮೇಲ್ನೋಟಿಗೆ ಏನೇನು ತಪ್ಪುಗಳಿರ್ತವೆ, ಯಾರ್ಯಾರು ಡೆರಿಲಿಕ್ಷನ್ ಆಫ್ ಡ್ಯೂಟಿ ಇದೆ, ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀನಿ. BJPಯವರು ಏನು ಡಿಮ್ಯಾಂಡ್ ಮಾಡ್ತಿದ್ರು, JDSನವರು ಮತ್ತು BJPಯವರು ಜುಡಿಷಿಯಲ್ ಎಂಕ್ವೈರಿ ಮಾಡಿದ್ವಿ. ಜುಡಿಷಿಯಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಲ್ಲ, ಜುಡಿಷಿಯಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ. ಯಾರ್ಯಾರು ತಪ್ಪಿತಸ್ಥಿದ್ರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ. ಸರ್ಕಾರ ಎಲ್ಲಿ ತಪ್ಪು ಮಾಡಿದೆ? ಈ ಘಟನೆ ಸಂಭವಿಸಬಾರ್ದಾಗಿತ್ತು. ಎಲ್ಲಿ ಸಂಭವಿಸಿರೋದು? ಕ್ರಿಕೆಟ್ ಸ್ಟೇಡಿಯಂ ಹತ್ರ. ನನ್ನ ಕ್ರಿಕೆಟ್ ಸ್ಟೇಡಿಯಂಗೂ ನನಗೆ ಸಂಬಂಧ ಇಲ್ಲ.
ಆದರೆ ಮಾಧ್ಯಮದಲ್ಲಿ ಬೇರೆ ಕಡೆ ಬರ್ತಾ ಇರ್ತಕ್ಕಂಥದ್ದು ಅವ್ರ ಮಾಹಿತಿಯನ್ನು ಕೊಟ್ಟಿದ್ದರು ಅಥವಾ ಮುಖ್ಯಮಂತ್ರಿಗಳಿಗೆ ಅಭಿಪ್ರಾಯವನ್ನು ಕೊಟ್ಟಿದ್ದರು, ಮಾಡೋದು ಕಷ್ಟ ಆಗುತ್ತೆ ಅಂತೇಳಿ ಇವತ್ತೇನು ವರದಿ ಬರ್ತಾ ಇದೆ, ಅದು ಸತ್ಯಕ್ಕೆ ದೂರವಾದಂತಹ ವರದಿ. ವಾಸ್ತವವಾಗಿ ಬೆಳಗ್ಗೆ ನಡೆದಂಥ ಎರಡು ಸಭೆಗಳಲ್ಲಿ ಅವನು ಕರೆಸ್ಕೊಂಡು ಮುಖ್ಯಮಂತ್ರಿಗಳು ಕೇಳಿದಂಥ ಸಂದರ್ಭದಲ್ಲೂ ಸಹ ಯಾವುದೇ ಆಕ್ಷೇಪಣೆ ಅಥವಾ ಮಾಡೋದು ಕಷ್ಟ ಆಗುತ್ತೆ ಅನ್ನೋ ಅಭಿಪ್ರಾಯವನ್ನು ಕೊಟ್ಟಿಲ್ಲ. ಇದು ಮೊದಲನೇ ಹಂತ. ಎರಡನೇ ಹಂತ, ಅವತ್ತೇನು ಘಟನೆ ಆಗಿರೋಂಥ ವಿಚಾರವನ್ನು 5 ಗಂಟೆವರೆಗೂ ಸಹ ಮಾನ್ಯ ಆಯುಕ್ತರು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿಲ್ಲ. ಅಂದರೆ ಒಬ್ಬ ಬೆಂಗಳೂರು ಮಹಾನಗರದ ಆಯುಕ್ತರಾಗಿ ಅವರ ಕರ್ತವ್ಯ ನಿರ್ವಹಣೆಯಲ್ಲಿ ಭಾಳಷ್ಟು ವೈಫಲ್ಯವನ್ನು ಕಂಡಿದ್ದಾರೆ. ಆ ಕಾರಣಕ್ಕೆ ಅಫ್ಕೋರ್ಸ್.
BJP ಫ್ಲಾಪ್ ಅಸ್ತ್ರ ನಂಬರ್ 3, ಸ್ವಾಮೀಜಿಗಳಿಂದ ದೂರು. ಬರೀ BJP ನಾಯಕರಷ್ಟೇ ಸಿದ್ದು ಮತ್ತು ಡಿಕೆಶಿ ವಿರುದ್ಧ ದೂರು ದಾಖಲಿಸಿಲ್ಲ, ಇವರ ಜೊತೆ ಕೆಲ ಸ್ವಾಮೀಜಿಗಳಿಂದಲೂ ದೂರು ದಾಖಲಿಸುವಂತೆ ನೋಡಿಕೊಂಡಿದ್ದಾರೆ ಎನ್ನಲಾಗ್ತಿದೆ. ಹೀಗೆ ನಿನ್ನೆ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಗೆ ಆಗಮಿಸಿದ ಪ್ರಣವಾನಂದ ಸ್ವಾಮೀಜಿ ನೇತೃತ್ವದ ತುಮಕೂರಿನ ಅತಿ ಹಿಂದುಳಿದ ಮಠಾಧೀಶರ ಮಹಾಸಭಾದಿಂದ ದೂರು ನೀಡಲಾಗಿದೆ. ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳುವಂತೆ ಸ್ವಾಮೀಜಿಗಳು ಆಗ್ರಹಿಸಿದ್ದಾರೆ. ಮತ್ತೊಂದು ಕಡೆ ರಾಜ್ಯಪಾಲರಿಗೂ ದೂರು ಕೊಡಲಾಗಿದೆ. ಬೆಂಗಳೂರಿನ ಕೊಟ್ಟಿಗೆಪಾಳ್ಯದ ನಿವಾಸಿ ಗಿರೀಶ್ ಕುಮಾರ್ ಸುದೀರ್ಘ ಪತ್ರದೊಂದಿಗೆ ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದಾರೆ. RCB ವಿಜಯೋತ್ಸವಕ್ಕೆ ಸಾರ್ವಜನಿಕರನ್ನು ಸ್ವತಃ ಮುಖ್ಯಮಂತ್ರಿಗಳೇ ಆಹ್ವಾನ ಕೊಟ್ಟಿದ್ರು. ಸಮರ್ಪಕ ವ್ಯವಸ್ಥೆ ಮಾಡದೆ ನಿರ್ಲಕ್ಷ್ಯ ವಹಿಸಿದ್ದರಿಂದ 11 ಮಂದಿ ಅಮಾಯಕರು ಸಾವನ್ನಪ್ಪಿದ್ದಾರೆ. ಹೀಗಾಗಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿದ್ದಾರೆ. ಆ ಮೂಲಕ ಕಾನೂನು ಅಸ್ತ್ರಗಳಿಂದ ಸರ್ಕಾರವನ್ನ ಕಟ್ಟಿ ಹಾಕುವ ಪ್ರಯತ್ನಕ್ಕೆ BJP ಕೈ ಹಾಕಿದೆ. BJP ಫ್ಲಾಪ್ ಅಸ್ತ್ರ ನಂಬರ್ 4, ಸಂತ್ರಸ್ತರ ಕುಟುಂಬಕ್ಕೆ 1 ತಿಂಗಳ ವೇತನ. ರಾಜ್ಯ ಸರ್ಕಾರ ಮೃತರ ಕುಟುಂಬಗಳಿಗೆ ಆರಂಭದಲ್ಲಿ 10 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಿಸಿತ್ತು. ಆದ್ರೆ ಆನಂತರ ಅದನ್ನ 25 ಲಕ್ಷಕ್ಕೆ ಏರಿಸಿದೆ. ಆದ್ರೆ BJP ನಾಯಕರು ಮಾತ್ರ ಕಾಲ್ತುಳಿತದಲ್ಲಿ ಮೃತಪಟ್ಟವರ ಕುಟುಂಬಕ್ಕೆ ಸರ್ಕಾರ ಸರಿಯಾಗಿ ಪರಿಹಾರ ನೀಡಿಲ್ಲ ಅಂತೇಳಿ ಸರ್ಕಾರದ ಮೇಲೆ ಮುಗಿಬೀಳುತ್ತಿದ್ದಾರೆ. ಜೊತೆಗೆ ಸಂತ್ರಸ್ತರ ಕುಟುಂಬಗಳಿಗೆ BJP ನಿಯೋಗದ ಶಾಸಕರೆಲ್ಲ 1 ತಿಂಗಳ ವೇತನವನ್ನ ಪರಿಹಾರವಾಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಮೂಲಕ ಸರ್ಕಾರವನ್ನ ಹೀಯಾಳಿಸೋ ಪ್ಲಾನ್ ಮಾಡಿಕೊಂಡಿದ್ದಾರೆ. ನಿಮ್ಮ ಸರ್ಕಾರ ಆಗಿಲ್ಲ ಅಂದ್ರೆ 1 ಕೋಟಿ ಕೊಡಿ, ನಾವು ಶಾಸಕರು 1 ತಿಂಗಳ ವೇತನ ನೀಡುತ್ತಿದ್ದೇವೆ ಅಂತೇಳಿ ಆರ್ ಅಶೋಕ್ ಹೇಳಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯದಿಂದ ಪಹಲ್ಗಾಮ್ನಲ್ಲಿ ಬಲಿಯಾದ ಕುಟುಂಬಗಳಿಗೆ ಕೇಂದ್ರ ಸರ್ಕಾರ ಅದೇಕೆ 1 ಕೋಟಿ ರೂಪಾಯಿ ಪರಿಹಾರ ಕೊಟ್ಟಿಲ್ಲ? modi ಸರ್ಕಾರ ಪಾಪರಾಗಿದೆಯಾ? ಅದೇಕೆ ರಾಜ್ಯ BJP ನಾಯಕರು ತಮ್ಮ 1 ವರ್ಷದ ವೇತನವನ್ನ ಬಿಟ್ಟುಕೊಡ್ತಿಲ್ಲ? ಏಕೆಂದ್ರೆ ಅದು ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯ, ಅಲ್ಲಿ ರಾಜಕೀಯ ಬೇಳೆ ಬೇಯೋದಿಲ್ಲ ಅನ್ನೋದು ರಾಜ್ಯ BJP ನಾಯಕರ ವರಸೇನಾ ಅಂತೇಳಿ BJP ನಾಯಕರಿಗೆ ಶ್ರೀಸಾಮಾನ್ಯರು ಪ್ರಶ್ನೆ ಮಾಡ್ತಿದ್ದಾರೆ. BJP ಫ್ಲಾಪ್ ಅಸ್ತ್ರ ನಂಬರ್ 5, ಸಿದ್ದು ಸರ್ಕಾರ RC brand ambassador. RCB ಕರ್ನಾಟಕದ ರಾಜಧಾನಿ ಬೆಂಗಳೂರಿನ ಪರ ಐಪಿಎಲ್ನಲ್ಲಿ ಭಾಗವಹಿಸಿದ ಕ್ರಿಕೆಟ್ ಟೀಮು. ಈ ಟೀಮ್ನಲ್ಲಿ ನಮ್ಮ ರಾಜ್ಯದ ಆಟಗಾರರು ಇರದೇ ಇರಬಹುದು, ಆದ್ರೆ ವಿರಾಟ್ ಕೊಹ್ಲಿ ಅಂತ ಆಟಗಾರರು ಕರ್ನಾಟಕಕ್ಕಾಗಿ ಸತತ 18 ವರ್ಷಗಳಿಂದ ಆಡ್ತಾನೆ ಇದ್ದಾರೆ. ಆದ್ರೆ BJP ನಾಯಕರು RCB ಹೆಸರನ್ನೇ ಟೀಕಿಸಿದ್ದಾರೆ. ಅದರಲ್ಲೂ ಸಿಟಿ ರವಿ ಅವರು RC ಅಂದ್ರೆ ಅಬ್ರಿವೇಷನ್ ಗೊತ್ತಾ? ರಾಜ್ಯ ಸರ್ಕಾರ ರಾಯಲ್ ಚಾಲೆಂಜರ್ಸ್ಗೆ ಬ್ರಾಂಡ್ ಅಂಬಾಸಿಡರ್ ಆಗಿದೆಯಾ ಅಂತೇಳಿ ಕೇವಲವಾಗಿ ಟೀಕೆ ಮಾಡಿದ್ದಾರೆ.
What is the meaning of RC? ನಿಮ್ಗೇನಾದ್ರು definition ಗೊತ್ತಿಲ್ಲದೆ ಇದ್ರೆ ವಿಜಯ್ ಮಲ್ಯ ಹೇಳಿದ್ದಾರೆ RC ಅಂತ ಯಾಕೆ ಆ ಫ್ರಾಂಚೈಸಿಯನ್ನು ನಾನು ಕೊಂಡ್ಕೊಂಡೆ, ಅದರ ಪರ್ಪಸ್ ಏನು ಅಂತ ಹೇಳಿದ್ದಾರೆ. ನೀವು ವಿಧಾನಸೌಧದ ಮೆಟ್ಲ ಮೇಲೆ ಆ ರಾಯಲ್ ಚಾಲೆಂಜ್ ಬ್ರಾಂಡ್ ಅಂಬಾಸಿಡರ್ ಆಗ್ಬಿಟ್ರಲ್ಲ ನೀವು. ಇದಕ್ಕಾಗ ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧ ಕಟ್ಸಿದ್ದು, ಇದನ್ನ ಶಕ್ತಿ ಕೇಂದ್ರ ಅಂತ ಕರೆದಿದ್ದು ಇದಕ್ಕಾಗೇನ? ಯಾವುದೋ ಒಂದು ಫ್ರಾಂಚೈಸಿಯ ಬ್ರಾಂಡ್ ಅಂಬಾಸಿಡರ್ ಆಗ್ಲಿಕ್ಕೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಪೈಪೋಟಿಗೆ ಬಿದ್ದು 11 ಜನರ ಬಲಿ ತಗೊಂಡ್ರಲ್ಲ, ಈಗ ನಮ್ ಪ್ರಶ್ನೆಗೆ ಉತ್ತರ ಕೊಡಿ.
ಇಲ್ಲಿ ಗಮನಿಸಬೇಕಾದ ಅಂಶ ಏನು ಅಂದ್ರೆ, ಸರ್ಕಾರ RCB ಆಟಗಾರರ ಮೆರವಣಿಗೆಗೆ ಅಡ್ಡಿಪಡಿಸಿದೆ ಅಂತೇಳಿ ಇದೇ BJP ನಾಯಕರು ಟ್ವೀಟ್ ಮಾಡಿ ಟೀಕಿಸಿದ್ರು. ಕಲ್ತುಳಿತ ಆದ್ಮೇಲೆ RCB ಆಟಗಾರರನ್ನ ಸನ್ಮಾನಿಸುವ ಅವಶ್ಯಕತೆ ಏನಿತ್ತು ಅಂತೇಳಿ ಉಲ್ಟಾ ಹೊಡೆದಿದ್ದಾರೆ. ಇದೇ ಕಾರಣಕ್ಕೆ BJP ನಾಯಕರನ್ನ ತರಾಟೆಗೆ ತಗೊಂಡಿರೋ CM Siddaramaiah ಇವರದ್ದು ಎರಡೆರಡು ನಾಲಿಗೆ, ತಮ್ಮ ರಾಜಕೀಯ ಲಾಭಕ್ಕಾಗಿ ಗಂಟೆಗೊಂದು ಗಳಿಗೆಗೊಂದು ಮಾತನಾಡ್ತಾರೆ ಅಂತೇಳಿ CM Siddaramaiah ಕುಟುಕಿದ್ದಾರೆ. BJP ಫ್ಲಾಪ್ ಅಸ್ತ್ರ ನಂಬರ್ 6, ಸಿದ್ದು ಡಿಕೆ ಮಧ್ಯೆ ಕ್ರೆಡಿಟ್ ವಾರ್.
ಇಷ್ಟೊಂದು ಗೊಂದಲ ಮಾಡಿಕೊಂಡು ಯಾಕಾಗಿ? ಕೇವಲ ನಿಮ್ಮ ಪ್ರಚಾರದ ಹುಚ್ಚಿಗಾಗಿ.
ಇನ್ನ BJP ನಾಯಕರ ಬತ್ತಳಿಕೆಯಲ್ಲಿದ್ದ ಕೊನೆ ಅಸ್ತ್ರ ಸಿಎಂ ಸಿದ್ದು ಮತ್ತು ಡಿಸಿಎಂ ಡಿಕೆಶಿ ಮಧ್ಯೆ ಬೆಂಕಿ ಹಚ್ಚಿ ಆ ಬೆಂಕಿಯಲ್ಲಿ ಬೇಳೆ ಬೇಯಿಸಿಕೊಳ್ಳೋದು. RCB ಆಟಗಾರರಿಗೆ ಸನ್ಮಾನಿಸಿ ಫೋಟೋಗಳಿಗೆ ಪೋಸ್ಟ್ ಕೊಟ್ಟಿದ್ದ ಸಿಎಂ ಸಿದ್ದು ಮತ್ತು ಡಿಸಿಎಂ DK Shivakumar ಅವರನ್ನ BJP ನಾಯಕರು ಅತ್ಯಂತ ಕಟುವಾಗಿ ಟೀಕಿಸಿದ್ದಾರೆ. ಜನ ಅಲ್ಲಿ ಸಾಯ್ತಿದ್ರೆ ಇವರು ಫೋಟೋಗಳಿಗೆ ಪೋಸ್ಟ್ ಕೊಡ್ತಿದ್ರು ಅಂತೇಳಿ ಕುಟುಕಿದ್ರು. ಆದ್ರೆ ಪ್ರಚಾರ ಪ್ರಿಯರಾಗಿರೋ modi ಕ್ಯಾಮೆರಾಗಳಿಗೆ ಪೋಸ್ಟ್ ಕೊಡೋದು, ವೇವ್ ಆಫ್ ಮಾಡೋದು, ರೆಕಾರ್ಡೆಡ್ ವಿಡಿಯೋ ಪ್ಲೇ ಮಾಡಿಸಿ ದೇಶದ ಜನರನ್ನ ಉದ್ದೇಶಿಸಿ ಮಾತನಾಡಿದಂತೆ ಬಿಂಬಿಸೋದು, ಇವೆಲ್ಲ ಏನೋ modi ಪ್ರಚಾರದ ಗೀಳಲ್ವಾ? ಇನ್ನ ಸೈನಿಕರ ಜೊತೆ, ಕ್ರಿಕೆಟ್ ಆಟಗಾರರ ಜೊತೆ, ಸನ್ಯಾಸಿಗಳು, ಸೆಲೆಬ್ರಿಟಿಗಳ ಜೊತೆ ವಿವಿಧ ಡ್ರೆಸ್ಗಳಲ್ಲಿ ಪೋಸ್ಟ್ ಕೊಡ್ತಿರೋದ್ಯಾರು? ಪ್ರಧಾನಿ ಸಫಾರಿಗೆ ಹೋದಾಗ, ಯೋಗ ಮಾಡಿದಾಗ, ಬೀಚಲ್ಲಿ ನೀರಿಗಿಳಿದ್ರು ಅಲ್ಲಿಗೆ ಕ್ಯಾಮ್ರಾ ಹೋಗುತ್ತೆ. ಹಾಗಾದ್ರೆ ಅತಿ ಹೆಚ್ಚು ಪ್ರಚಾರ ಪ್ರಿಯರು ಯಾರು? ಪ್ರಧಾನಿ modi ನಾ ಇಲ್ಲ ಸಿದ್ದು ಡಿಕೆಶಿನಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.